ಗೈಸ್, ನಮ್ಮ ಕನ್ನಂಗಿ ಹತ್ರ ಆಗಿರೋ ಆಕ್ಸಿಡೆಂಟ್ ಇದು ನೋಡಿ. ಇವತ್ತು ಓಮಿನಿ ಲೈಟ್ ಕಂಬಕ್ಕೆ ಗುದ್ದಿ ಪಲ್ಟಿ ಆಗಿತ್ತು ನೋಡಿ. ಇಲ್ಲಿ ಇದೇ ಲೈಟ್ ಕಂಬಕ್ಕೆ ಹೊಡೆದಿರೋದು. ಛೇ, ಲೈಟ್ ಕಂಬಕ್ಕೆ ಹೊಡೆದು ಕೆಳಗೆ ಹಾರಿದೆ ಗಾಡಿ ಓಮಿನಿ.
ನಾವು ಆರೋಗ್ಯದವ್ರು ಯಾರಿಗೆ ಬಿಟ್ಕೊಡಲ್ಲ ಕಣ್ರಿ ರೀ. ಓಯ್
ಜೇದ್ರ ಏತ್ ಏತ್ ಏತ್
ಬಂದಿದ್ದಲ್ಲ ಅದು ಕಾರ್ ಬಂತ ಹಿಂಗ್ ಮಾಡುದು, ಆ ಕಡೆ ಹೋಗಿ ಈ ಕಡೆ ಹೋಗಿ ಬಂತು ಸಿಕ್ಕಂತಂಗ ಸುಮ್ಮನೆ ಕಂಟ್ರೋಲ್ ಮಾಡ್ತೀವಿ.
<laughs> ಛೇ, ಓಮಿನಿನೀಗ ಕಟ್ಟಿ ಎಳಿಯೋದು.
ತಾಗಿದ್ರೆ ಇಲ್ಲ, ಸಾಕ್ ಬೇಡ. ಇದು ಇದು ಎಷ್ಟಿದೆ ಐತ್ ಮರ, ಅಲ್ಲಿ ಕಟ್ರೆ ಸಾಕು ಬೇಕು.
ಹತ್ತದನ್ರಿ ಇಲ್ಲಿ.
ಹತ್ತಕ್ಕೆ ನಾವು ಆ ಕಡೆ ಈ ಕಡೆ ಬೀಳ್ದಂಗೆ ಹಿಡ್ಕೊಂಬೇಕು ಕೈ ಕೊಟ್ಟು.
ಯಾವ್ದಿದ
ಎಂತ ಅಲ್ಲ, ಅದಕ್ಕೆ ಏನಾಗಲ್ಲ, ಅದು ಎಂತ ಆಗಲ್ಲ, ಏನೂ ಆಗಲ್ಲ.
ಬೇಕಾದ್ರೆ ಹಾಕ್ಬೋದು ಹಾಗೆ. ಇದ್ರ ಮೇಲೆ ಗಟ್ಟಿ ಐತೆ.
ಛೇ, ಇದ್ದೇ ಕಿತ್ತು ಕಿತ್ತೆ ಹಾರೋಗೈತಲ್ಲ.
ಹಲೋ,
ಹೋಲೆ ಹೋಲೆ ಹೋಲೆ, ಹಿಂದ್ಗಡೆ ಎಲ್ಲ ತಳ್ರ. ಹೋಲೆ ಹೋಲೆ ಹೋಲೆ, ಹೋಗ್ಲಿ.
ಅಲ್ಲಿ ಎದುರುಗಡೆ ಗಾಡಿ ಬಂತು ಸರ್, ಅಲ್ಲಿ
ಓ ಇಲ್ಲಪ್ಪ.
ಎದುರುಗಡೆ ಗಾಡಿ ಬರೋತಿ, ನಾ ಸ್ವಲ್ಪ ಈ ಕಡೆ ನೋಡ್ಕೊಂಡು
ಹೋಲೆ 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 ಹೋಲೆ, ಹೋಗ್ಲಿ ಹೋಲೆ ಹೋಲೆ ಹೋಗ್ಲಿ.
ಮೂವತ್ತು ವರ್ಷ ನಲವತ್ತು ವರ್ಷದ ಡ್ರೈವರ್ ನಾನು, ಇವತ್ತು ಇದೇ ಫಸ್ಟ್ ಟೈಮ್.
ಯಾಕೋ ಬಂತು ಮೇಲ್.
ಇಲ್ಲ, ನಮ್ಮ ಹೆಂಡತಿ ಚೂರು, ನಮ್ಮ ಹೆಂಡತಿ ಇದ್ರು ಜೊತೆಲೆ.
ತಿರ್ಸಕ್
ನಮ್ಮ ಅಳಿಯ ನಾನು.
ಒಳ್ಳೆ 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 ಒಳ್ಳೆ. ಸ್ಟೇರಿಂಗ್ ತಿರ್ಗಲ್ಲ. ಏಯ್ ಕೈಯ ಕೈಯ, ಏಯ್ ಮುರ್ದಿಯೋ. ಕಾಲು ಕಾಲು ಕರಿಯ ಕಾರು ಕಾಲ್ ಮೇಲೆ ಹಚ್ಕೊಂಡಿಯೋ. ಹೋಗ್ಲೆ ಹೋಗ್ಲೆ, ಹಿಂಗೆ ಬಿಡೋದು.
ವಿಡಿಯೋ ಹಿಂಗೆ ಬಿಡ್ತೀರಣ್ಣ? ಹೊಡಿ ಹೊಡಿ ಹೊಡಿ. ಇನ್ನು
ಸ್ಟ್ರೈಟ್ ಮಾಡ, ಸ್ಟೇರಿಂಗ್ ಸ್ಟ್ರೈಟ್ ಮಾಡ. ಒಳ್ಳೆ ಒಳ್ಳೆ ಒಳ್ಳೆ.
ಯಾರ್ದು ಬೇರೆ ಗಾಡಿ ಇಸ್ಕೊಂಡ್ ಬಂದಿದ್ರಂತ ಅಣ್ಣ ಪಾಪ.
ಅಯ್ಯೋ ದೇವ್ರೆ,
ಅಶೋಕ್ ಅಶೋಕ್ ಅಣ್ಣ ಅಂತ.
ಛೇ, ಫುಲ್ ಹೋಗೈತಲ್ಲ ಮುಂದ್ಗಡೆ.
ಫುಲ್ ಹಾಕೆ ಮಾಡೋಕೆ ಏನ್ ಮಾಡಂಗಿಲ್ಲ. ಸ್ಟೇರಿಂಗ್ ತಿರುಗ್ತದ ತಿರುಗ್ತದ.
ಹಿಂಗೆ ಹೋಗೋದಾ? ಅಲ್ಲ, ಹಿಂಗೆ ಹೋಗೋಣ.
ಫುಲ್ ಬಿಡ್, ಲಾಕ್ ಮಾಡ. ಮತ್ತೆ ಆ ರೋಡಲ್ಲಿ ಆಗಲ್ಲ ಅಣ್ಣ, ಆ ರೋಡಲ್ಲಿ ಆಗಲ್ಲ.
ಹಾಕ್ರ ಎಲ್ಲ ಕೈ ಹಾಕ್ರ. ಮತ್ತೆ ಸ್ಟ್ರೈಟ್ ಬರು, ಇನ್ನು ಇತ್ಲ ಬರು, ಇನ್ನು ಈ ಕಡೆ ಬರೋ.
ಏ ತಡಿಯೋ,
ತಡಿ ತಡಿ, ಚೂ ಹಿಂದೋಡಿ. ಹಂಗೆ ಹಿಂಗೆ ಎತ್ತಿರ್ಬೋದು ಮಗ.
ಇಲ್ಲಪ್ಪ ಮುರಿತಾನೆ ಮೊದ್ಲೇ. ಎಂತ ಮಾಡ್ತೀಯಾ?
ಸ್ಟ್ರೈಟ್ ಮಾಡೋದನ ಮೇಲೆ ಹಾಕ್ಬೋದು, ಆಗಲ್ಲ ಮತ್ತೆ ಆಮೇಲೆ ಇಳಿಸೋದು ಯಾರು? ಇಳ್ಸೋದ್ ಕಷ್ಟ ಆಯ್ತು.
ಕಾಲು ಕಾಲು
ಬರ್ಲಿ ಬರ್ಲಿ ಬರ್ಲಿ, ಸಾಕು ಬರ್ಲಿ.
ಫುಲ್ ಹತ್ರನೇ ಕಟ್ಟದ.
ಹಾಂ, ಫುಲ್ ಹಾಕ್ ಮಾಡ್ತೀನಿ.
ಗಾಡಿ ಸ್ಟಡಿ ಆಗುತ್ತೆ, ಒಂಚೂರು ಹಿಂದೆ ಕೊಡ್ಕೊಂಡ್ರೆ ಆಮೇಲೆ ಸ್ಟ್ರೈಟ್ ಮಾಡ್ಕೊಂಡ್ಬಿಡು.
ಅಣ್ಣ, ಒಂದು ನಿಮಿಷ ಅಣ್ಣ, ತೆಗಿತಾರೆ.
ಅದು ಸಂತೆಗಳು ಕರಿಯಂದು
ಹಾಂ, ಬರ್ಲೆ ಬರ್ಲೆ, ಇನ್ನು ಬರ್ಲೆ, ತೂಕೋ ಬಾ, ಬರ್ಲೆ, ಇನ್ನು ಬಾ.
ಫುಲ್ ಟಚ್ಚೇ ಮಾಡೋದ.
ಹಾಂ, ಫುಲ್. ಇನ್ನು ಅದನ್ನ ಎತ್ತಿರ್ಬೇಕು ಪೇಷಂಟ್. ಹಾಂ ಅಣ್ಣ, ಅದನ್ನ ತೂಕಣ.
ಹಾ ಎದೆ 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 ಎದ್ರ ಗೈಸ್ ನೋಡಿ, ಓಮಿನೇ ಎತ್ತಿಡಕ್ ಹೊರಟಾರ ಈಗ ನಮ್ಮೂರ್ ಹುಡುಗರು.
ಯಾವ ಕಡೆಗೆ ಹೇಳು? ಈ ಕಡೆಯಿಂದ ಒತ್ತು ಕೊಟ್ಟಿದ್ದು, ಆ ಕಡೆ ಎಳೆಯೋದು, ಈ ಕಡೆಯಿಂದ ಮೇಲೆ ಎತ್ತಿ ಎಳೆಯೋದು. ಆ ಕಡೆ ಒತ್ತರೆ ಬರ್ರಿ.
ನಾವು ಶಿವಮೊಗ್ಗ ಹೊರಟಿದ. ಹಾ
ಏ, ಈ ಕಡೆ ಬರ್ರಿ.
ಎದ್ರ ಎದ್ರ ಎಲ್ಲ ಕೈ ಹಾಕ್ರ. ಎದೆ ಓಮಿನಿನ ಎಷ್ಟು ಜನ ಎತ್ತ ಹೆಕ್ಕ ನೋಡಿ, ಓಮಿನೇ ಎತ್ತಿ ಪಕ್ಕಕ್ಕೆ ಇಡ್ತಿದ್ದಾರೆ. ಹೆಕ್ಕ
ಹೋಲಿ ಹೋಲಿ, ಮುರಿದಾಕ್ಬೇಡಿ, ಬಿಡಿ ಬಿಡಿ ಬಿಡಿ.
ಏ ಸಮಾಧಾನ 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 ನಾನು ಮಾಡ್ದೀನಿ.
ಪೆರಿಗೂ ಮತ್ತುಡ್ಡೆ. ಅದ್ ಮಾಡ್ಬೇಡಿ, ಅದ್ ಮಾಡ್ಬೇಡಿ. ನಾಳೆ ಮತ್ತೆ ಓನರ್ ಹುಡುಕಿ ಬಂದ್ರೆ.
ನೋಡಿ, ನಮ್ಮೂರಲ್ಲಿ ಓಮಿನಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಲೈಟ್ ಕಂಬಕ್ಕೆ ಗುದ್ದಿ ಹಿಂಗಾಗ್ಬಿಟ್ಟಿದೆ ಓಮಿನಿ ನೋಡಿ. ಛೇ, ಯಾರಿಗೂ ಏನೂ ಆಗಿಲ್ಲಂತೆ ಸದ್ಯ.
ಹೌದು, ಪೂರ್ತಿ ಸೆಟ್ಟೆ ಹೋಗಿ.
ಹ್ಮ್ ಹೋಲೆ.
ಸ್ಟೇರಿಂಗ್ ಬೆಂಡ್ ಆಗಿಲ್ಲ. ಓಯ್, ಆಗಿದ್ಯಾ?
ಒಳಗೆ ಬಂದಿರುತ್ತೆ ಲೈಟಾಗಿ.
ಡೋರ್ ಬೆಂಡ್ ಆಗಿದೆ.
ಒಳಗೋಯ್.
ಹ್ಮ್
ಒಳಗೆ ಕೋಳಿ ಮಟ್ಟಿದ.
ಓ ಓ ಓ
ಪಾಸಾಕ್ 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 ಪಾಸಾಕ್
ಹಂಗಕ್ಕೆ ಸ್ಟೇರಿಂಗ್ ಹೊಡಿತೀನಿ.
ಪಾಸಾಕ್ ಪಾಸಾಕ್.
ಅಲ್ಲ, ಈ ತರ ಹೋಗ್ಬೋದಾ?
ಅಲ್ಲ, ಇದು ಒಂದು ಚೂರು ಲೂಸ್ ಆಯ್ತು ಕಣ ಅಷ್ಟೇ. ಅಲ್ಲ, ಒಂದ್ ಕೆಲಸ ಮಾಡ.
ನೋಡೋಣ ಯಾವ ಕಡೆ ಹೋಗುತ್ತೆ ಗಾಡಿ ಅಂತ.
ಈ ಡೆನಿ ಲಾರಿ ತಗೊಂಡು ಹೋಗ್ತದೆ, ಮತ್ತೆಂತ ಆಗಲ್ಲ, ನಿಧಾನ ತಗೊಂಡು ಹೋಗ್ಬೇಕು ಅಷ್ಟೇ.
ಹ್ಮ್ ಬಾಳ ಹೋಣ.